ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಸರ್ಕಾರ ಇದೆ, ಚಾಲೆಂಜ್ ಹಾಕಿದವ್ರಿಗೆಲ್ಲ ಸುಧಾಕರ್ ಎಲ್ಲೂ ಚಾಲೆಂಜ್ ಹಾಕಿಲ್ಲ, ನೋಡಿದ್ದೀರಾ? ಗೆದ್ದಾದ್ಮೇಲೆ ಯಾರಿಗಾನ ಚಾಲೆಂಜ್ ಹಾಕಿದಾರ? ಯಾರಿಗೂ ಚಾಲೆಂಜ್ ಹಾಕಿಲ್ಲ. ಜನ ಚಾಲೆಂಜ್ ಹಾಕ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರದ ಜನ ಚಾಲೆಂಜ್ ಹಾಕ್ತಾರೆ. ಬರಪ್ಪ ಬಾಪ ಅದೇನೇನೋ ಹೇಳಿದ್ರಲ್ಲ ನೀವೆಲ್ಲ, ಬನ್ನಿ ಅಂತ ಜನ. ನಾನು ವಾಟ್ಸಪ್ ಗ್ರೂಪ್ ಅಲ್ಲಿ ನೋಡ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ. ನಾನ್ ಕೇಳಲ್ಲಮ್ಮ, ನೀವು ಕೇಳಬೇಕು. ಈ ತರ ಸವಾಲು ಹಾಕಿದವ್ರಿಗೆಲ್ಲ ಜನ ಉತ್ತರ ಕೊಟ್ಟಿದ್ದಾರೆ. ಅಭಿವೃದ್ಧಿ ಅನ್ನೋದನ್ನ ಚಿಕ್ಕಬಳ್ಳಾಪುರದಲ್ಲಿ ನಾನೆಲ್ಲ ರಸ್ತೆಗಳಿಗೂ ಹೋಗಿದ್ದೀನಿ. ಆ ರಸ್ತೆಗಳು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ನಾನೂರು ಐನೂರು ಕಿಲೋಮೀಟರ್ ರಸ್ತೆಗಳಿಗೆ ಡಾಂಬರೀಕರಣ ಮಾಡಿದ್ದಾರೆ. ಅಂದ್ರೆ ಒಳ್ಳೆ ರಸ್ತೆಗಳನ್ನು ಮಾಡಿದ್ದಾರೆ. ನಾನು ಈ ಕಾಂಗ್ರೆಸ್ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೆ ನಾನೂರು ಕಿಲೋಮೀಟರ್ ಐನೂರು ಕಿಲೋಮೀಟರ್ ಟಾರ್ ಹಾಕಿ ಅಂತ ಕೇಳಲ್ಲ. ಹಾ, ಅಲ್ಲಿ ಗುಂಡಿ ಬಿದ್ದಿರೋದ, ಮಳೆ ಬಂದು ಗುಂಡಿ ಬಿದ್ದಿರೋದ ಪ್ಯಾಚ್ ಹಾಕಿ ನೋಡೋಣ ನೀವು ಸಾಕು, ಪ್ಯಾಚ್ ಹಾಕ್ಬಿಡಿ ಸಾಕು, ಇನ್ನೇನು ಬೇಡ ನೀವು. ಅದು ಹಾಕಲ್ಲ, ಬರದ್ ಮಾಡ್ಕೊಳ್ಳಿ. ಯಾಕೆಂದ್ರೆ ದುಡ್ಡಿಲ್ಲ, ಪಾಪ ಪಾಪರಾಗಿರುವಂತ ಕಾಂಗ್ರೆಸ್ ಸರ್ಕಾರ. ರೈತರಿಗೆ ಹಾಲಿಂದು ಒಂಬತ್ತು ತಿಂಗಳಿಂದ ದುಡ್ಡು ಕೊಡ್ಬೇಕು ಸಬ್ಸಿಡಿ. ಇಲ್ಲಿ ನಾನನ ಡೈರೆಕ್ಟರ್ಗಳು ಇದ್ದಾರೆ ಮೇಲೆ, ವೇದಿಕೆ ಮೇಲೆ. ಒಂಬತ್ತು ತಿಂಗಳಾಯ್ತು ರೈತರದ ಹಾಲಿನ ಸಬ್ಸಿಡಿ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಒಂಬೈನೂರು ಕೋಟಿ ಒಂಬೈನೂರು ಕೋಟಿ ಕೊಡಬೇಕು, ಕೊಟ್ಟಿಲ್ಲ. ಮಹಿಳೆಯರು ಹೇಳಿದ್ರು ಎರಡ್ ಸಾವಿರ ರೂಪಾಯಿ ತಗೊಳಮ್ಮ. ಸಿದ್ದರಾಮಯ್ಯ ಏನ್ ಹೇಳಿದ್ರು? ಏ ಬೇಕಾ ಬೇಡಮ್ಮ ಎರಡ್ ಸಾವಿರ ರೂಪಾಯಿ ಅಂದ್ರು. ಬೇಕಾ ಬೇಡ ಅಂದ್ರು. ಹಾ ಹಣ ಬೇಕು ಬೇಕು ಅಂದ್ರು. ಈಗ ನೋಡಿ, ತಗೊಳ್ಳಿ ತಗೊಳ್ಳಿ ಈಗ. ಹಾ, ಪೆಟ್ರೋಲ್ ಬೆಲೆ ಏರಿಕೆ ಎಷ್ಟು? ಒಂದ್ ಲೀಟರ್ ಉಪಯೋಗ ಮಾಡಿ ನೀವು ಸಾಕು. ದಿನಕ್ಕೆ ಒಂದ್ ಲೀಟರ್ ಉಪಯೋಗ ಮಾಡಿದ್ರು ಸಾವಿರದ ಎಂಟುನೂರು ರೂಪಾಯಿ ಆಗ್ತದೆ. ಒಂದು ಲೀಟರ್, ಎರಡು ಲೀಟರ್ ಬೇಡ, ಒಂದು ಲೀಟರ್. ಹಾಲಿನ ಬೆಲೆ ಜಾಸ್ತಿ ಆಯ್ತು. ಹೋದ ವರ್ಷನೇ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು. ನಮ್ಗೆ ಹೇಳಿದ್ರು ಈ ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಇಲ್ಲ, ನಾನು ಮೂರು ರೂಪಾಯಿ ತಗೊಂಡಿದ್ದೀನಿ, ಮೂರು ರೂಪಾಯಿನೂ ರೈತರಿಗೆ ಕೊಟ್ಬಿಡ್ತೀನಿ ಅಂತ. ಹತ್ತು ಪೈಸಾ ಕೊಟ್ಟಿದ್ದಾರ? ಹತ್ತು ನಯಾ ಪೈಸಾ ರೈತರಿಗೆ ವಾಪಸ್ ಇಲ್ಲ ಕೊಟ್ಟಿಲ್ಲ. ಈಗ ಹೇಳ್ತಾರೆ ಎರಡು ರೂಪಾಯಿ ಜಾಸ್ತಿ ಮಾಡಿದೀನಿ, ಐವತ್ತು ಎಂ ಎಲ್ ಹಾ ಫ್ರೀ ಕೊಟ್ಟಿದ್ದೀವಿ ಎಕ್ಸ್ಟ್ರಾ, ಅದಕ್ಕೆ ಎರಡು ರೂಪಾಯಿ ಅಂತ. ಅಪ್ಪ, ನಿನ್ನ ಹತ್ರ ಯಾರನ್ನ ಅರ್ಜಿ ಇಟ್ಕೊಂಡ್ ಬಂದಿದ್ರ ಸಿದ್ದರಾಮಯ್ಯನವರೇ? ನಿನ್ನ ಹತ್ರ ಅರ್ಜಿ ಇಟ್ಕೊಂಡ್ ಬಂದಿದ್ರ? ಐವತ್ತು ಎಂ ಎಲ್ ಎಕ್ಸ್ಟ್ರಾ ಕೊಡು, ಎರಡು ರೂಪಾಯಿ ಯಾರನ್ನ ಕೊಡ್ತೀನಿ. ಯಾರನ್ನ ಒಬ್ರು ಒಬ್ಬರ ಹೆಸರು ಹೇಳ್ರಿ, ಒಬ್ಬ.
ಹೆಸರು ಹೇಳಿ, ಯಾರು ಹಿಡ್ಕೊಂಬಂದಿಲ್ಲ. ನಾನಿವಾಗ ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷ ನಾಯಕ, ಐವತ್ತು ಎಂ ಎಲ್ ಕಡಿಮೆ ಮಾಡಿ, ಎರಡು ರೂಪಾಯಿ ಕಡಿಮೆ ಮಾಡಿ ನೋಡೋಣ. ಐವತ್ತು ಎಂ ಎಲ್ ಕಡಿಮೆ ಕೊಡಿ ನೀವು, ನಮ್ಗೆ ಎರಡು ರೂಪಾಯಿ ಕಡಿಮೆ ಮಾಡಿ ಲೀಟರ್ಗೆ. ಮಾಡಕ್ಕಾಗ್ತದ? ಇಲ್ಲ. ನಿಮ್ ಕೈ ಬೆಲೆ ಏರಿಕೆ ಮಾಡಿದ್ರಿ, ಏನೋ ಕಷ್ಟ ಬಿದ್ದು ಆಲ್ಕೋಹಾಲ್ ಕೂಲಿ ಕೆಲಸ ಮಾಡೋ ಒಂದ್ ಸಂಜೆ ಒಂದು ಕ್ವಾರ್ಟರ್ ಹೊಡೆದ್ರೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಎಣ್ಣೆ ರೇಟು, ಎಣ್ಣೆ ಹೊಡೆದ್ರೆ ಕಿಕ್ ಹೊಡಿತೈತೆ. ಸಿದ್ದರಾಮಯ್ಯ ರೇಟ್ಗೆ ಎಣ್ಣೆ ಅಂಗಡಿ ನೋಡಿದ್ರೆ ಕಿಕ್ ಹೊಡಿತೈತೆ, ಶಾಕ್ ಹೊಡಿತೈತೆ. ಎಣ್ಣೆ ಹೊಡೆಯೋರಿಗೆ ಎಣ್ಣೆ ಹಾಕಿದ್ರೆ ಕಿಕ್ ಹೊಡಿತೈತೆ. ಸಿದ್ದರಾಮಯ್ಯ ಕೊಟ್ಟಿರೋ ಎಣ್ಣೆ ಕರೆಂಟ್ಗೆ ನೋಡಿದ್ರೇನೆ, ಎಣ್ಣೆ ನೋಡಿದ್ರೆ ಕರೆಂಟ್ ಹೊಡೆದಂಗೆ ಆಗ್ತೈತೆ. ಕರೆಂಟ್ ಸಿದ್ದರಾಮಯ್ಯ ಈಗ ಎಣ್ಣೆ ಈಗ ಮತ್ತೆ ಬಂದಿದೆ. ಇಲ್ಲಿರೋರು ಯಾರು ಎಣ್ಣೆ ಹೊಡೆಯಲ್ಲ ಬಿಡಿ. ಒಂದನೇ ತಾರೀಕಿಂದ ತಿರುಗಿ ಜಾಸ್ತಿ, ಮೂವತ್ತು ರೂಪಾಯಿ ಜಾಸ್ತಿ. ಒಂದನೇ ತಾರೀಕಿಂದ ಐವತ್ತು, ಐವತ್ತು ಬಿಟ್ಬಿಟ್ಟಲ್ಲ, ಐವತ್ತು ಪ್ಲಸ್ ಮೂವತ್ತು ಎಂಬತ್ತು ರೂಪಾಯಿ. ಲೆಕ್ಕ ಹಾಕಪ್ಪ ಎಷ್ಟಾಯ್ತು ಅಂತ. ಒಂದ್ ಕ್ವಾರ್ಟರ್ಗೆ ಎಂಬತ್ತು ರೂಪಾಯಿ ಅಂತ ಹೇಳಿದ್ರೆ ಎಷ್ಟಾಯ್ತಪ್ಪ ತಿಂಗಳಿಗೆ? ಹಾ, ಎರಡ್ ಸಾವಿರದ ಎರಡ್ ಸಾವಿರ ಅಮ್ಮ ತಗೊಳ್ಳಿ ಎರಡ್ ಸಾವಿರ ರೂಪಾಯಿ. ನಿಮ್ ಗಂಡನ್ನು ಹೊಡೆದು ತಲೆ ಹೊಡೆದ್ರು, ಗಂಡನ್ ತಲೆ ಹೊಡೆದು ಇಲ್ಲಿ ಹೆಂಡತಿ ಕೊಡ್ತೀನಿ ಅಂತ.